ಕೋಹಳ್ಳಿ ಗ್ರಾಮದ ಸರ್ಕಾರಿ ಪರಿಶಿಷ್ಟ ಜಾತಿಯ ಸಾರ್ವಜನಿಕ ಮಹಿಳಾ ಶೌಚಾಲಯವನ್ನು ರಾತ್ರೋರಾತ್ರಿ ಕಿಡಿಗೇಡಿಗಳು ಧ್ವಂಸಗೊಳಿಸಿದ್ದಾರೆ. ಐಗಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ಮೂವತ್ತು ದಿನ ಆದರೂ ಕೂಡ ಇನ್ನೂ ಯಾವುದೇ ರೀತಿಯ ಕಾನೂನು ಕ್ರಮ ಕೈಗೊಂಡಿಲ್ಲ. ಪೊಲೀಸ್ ಇಲಾಖೆ ಕಣ್ಮುಚ್ಚಿ ಕುಳಿತಿದೆ. ಅದಕ್ಕಾಗಿ ಪೊಲೀಸರ ವಿರುದ್ಧ ಮತ್ತು ಪರಿಶಿಷ್ಟ ಜಾತಿ ಸಾರ್ವಜನಿಕ ಮಹಿಳಾ ಶೌಚಾಲಯ ಮರು ನಿರ್ಮಾಣಕ್ಕೆ ಒತ್ತಾಯಿಸಿ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ಮಾಡಲಾಯಿತು. ಅಥಣಿ ತಹಸೀಲ್ದಾರ್ ಅವರಿಗೆ ಮನವಿ ನೀಡಲಾಯಿತು. ಈ ವೇಳೆ ಹೋರಾಟಗಾರರಾದಂಥ ಮುಂದಾಳತ್ವವನ್ನು ವಹಿಸಿದವರಂತ ಚಿದಾನಂದ ತಳಕೇರಿ, ಭೀಮವಾದ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಸದಸ್ಯರು ಮತ್ತು ಶಹಜಾನ್ ಡೊಂಗರ್ಗಾಂವ್, ಮಾಜಿ ಎಂಎಲ್ಎ ಅಥಣಿ ರವಿ ಶಿಂಗೆ, ವಿಕಾಸ ಗುರಪ್ಪಗೋಳ್, ಮಹಾದೇವ್ ಕನ್ನಾಳ್, ಕೂಡಲಪ್ಪ ನಾಟೀಕರ್, ಇನ್ನು ಹಲವಾರು ಸಂಖ್ಯೆ ಜನರು ಇದ್ರು ಅಂತ ತಿಳಿದು ಬಂದಿದೆ. ವರದಿ ಅಕ್ಷಯ್ ಮ್ಯಾಗೇರಿ.
ಕೂತ್ಕೊಂಡು ಮಾತಾಡಿ ಅವ್ರ ಕಡೆ ಆಗುತ್ತೆ ಇವ್ರ ಕಡೆ ಆಗುತ್ತೆ ಅಂತಕ್ಕಂಥ ಹುನ್ನಾರ ಮಾಡ್ತಾರೆ ವ್ಯಕ್ತಿಗಳಿಗೆ ಹೇಳ್ತೇನೆ, ನೀವು ಯಾರಿಂದ ಇದ್ದೀರಿ ಇಲ್ಲಿ? ನಮ್ಮಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ನೀವು ಬರ್ತಾ ಇದ್ದೀರಿ ಅಂತಕ್ಕಂಥ ಈ ಮಾತನ್ನು ನಿಮ್ಮ ಸಂದರ್ಭದಲ್ಲಿ ಹೇಳ್ತೇನೆ. ಯಾವುದೇ ವಿಚಾರ ಆಗಿರ್ಬೋದು, ಈಗ ಶೌಚಾಲಯ ಮರು ನಿರ್ಮಾಣಕ್ಕೆ ಇನ್ನೇನು ಕೆಲವೇ ನಿಮಿಷದಲ್ಲಿ ತಹಸೀಲ್ದಾರ್ ಬರ್ತಾರೆ, ಅವ್ರಿಗೆ ನಾವು ತಹಸೀಲ್ದಾರ್. ಇನ್ನು ಪೊಲೀಸ್ ಇಲಾಖೆದವರು ಯಾರು ಕಿಡಿಗೇಡಿಗಳ ಅದನ್ನ ಮೋಸಗೊಳಿಸಿದ್ದಾರೆ, ಬೇಗನೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲದೇ ಇದ್ರೆ ಮುಂದಿನ ದಿನಮಾನದಲ್ಲಿ ಈಗ ನಾವು ಬೀದಿ ರಸ್ತೆ ಬಂದ್ ಮಾಡಿಲ್ಲ, ನಮ್ಮ ಬೀದಿಗೆ ಬಾಜು ಕೂತ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೇವೆ. ಹೋರಾಟದ ಸ್ಥಿತಿಯಾಗಿ ನಾವು ಕಾನೂನು ಪ್ರಕಾರ ಕಾನೂನು ಪ್ರಕಾರ ಯಾವ ರೀತಿ ಹೋರಾಟ ಮಾಡಬೇಕು ಆ ರೀತಿ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಲವಾರು ವಿಷಯಗಳಿದಾವೆ, ಆದ್ರೆ ಇನ್ನು.